ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಸಹ ಈಗ ಸಾಮಾನ್ಯವಾಗಿ ಕೈ ಕಾಲುಗಳು ಜೋಮ್ ಬರ್ತಾ ಇರುತ್ತೆ, ಆಮೇಲೆ ನರ ದೌರ್ಬಲ್ಯ, ಕಾಲುಗಳು ಎಳೆಯೋದಾಗಿರ್ಬೋದು, ಒಂದು ಸ್ವಲ್ಪ ಕೂತರೂ ಸಹ ಜೋಮ್ ಬರ್ತಾ ಇರುತ್ತೆ ಕಾಲುಗಳು ಕೈಗಳು. ಅಂಥದಕ್ಕೆ ಒಂದು ಮನೆ ಮದ್ದು ರಾಮಬಾಣ ಅಂತಲೇ ಹೇಳ್ಬಹುದು. ಅದನ್ನು ಈ ನಮ್ಮ ಒಂದು ಪ್ರತಿಯೊಂದು ಸಹ ನರ ದೌರ್ಬಲ್ಯಗಳಿಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೋಸ್ಕರ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ ಅದುವೇ ಬನ್ನಿ ಸ್ನೇಹಿತರೆ, ಮನೆಯಲ್ಲೇ ಸಿಗುವಂತಹ ಒಂದು ನುಗ್ಗೆ ಸೊಪ್ಪು. ಈ ಒಂದು ನುಗ್ಗೆ ಸೊಪ್ಪಿನಲ್ಲಿ ಅನೇಕ ಒಂದು ಪೋಷಕಾಂಶಗಳು ಯಥೇಚ್ಛವಾಗಿ ಇದರಲ್ಲಿದೆ. ಈ ಒಂದು ನುಗ್ಗೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಮಾಡೋದು ಅಂದರೆ ನೋಡಿ, ಅದಕ್ಕಾಗಿ ನಾನು ಒಂದು ಬ್ಲ್ಯಾಕ್ ಸಾಲ್ಟನ್ನು ತೊಗೊಂಡಿದ್ದೀನಿ, ಒಂದು 2 ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಅದಕ್ಕೆ ನಾವು ಚೆನ್ನಾಗಿ ತೊಳ್ಕೊಂಡಿರುವಂಥ ಒಂದು ಸ್ವಲ್ಪನೇ ನುಗ್ಗೆ ಸೊಪ್ಪನ್ನು ಸೇರಿಸೋಣ. ಚೆನ್ನಾಗಿ ತೊಳೆದಿರುವಂಥದ್ದು 2 ಕಾಳು ಮೆಣಸನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಟಿಬಿಟ್ಟು ಅದನ್ನು 2 ಕಾಳು ಮೆಣಸನ್ನು ಸೇರಿಸೋಣ. ಜಾಸ್ತಿ ಸೇರಿಸೋದು ಬೇಡ, ಏಕೆಂದರೆ ಕಾಳು ಮೆಣಸು ಹೀಟಾಗುತ್ತೆ. ಆದರೆ ಕಾಳು ಮೆಣಸು ಮತ್ತು ನುಗ್ಗೆ ಸೊಪ್ಪು, ಕಾಳು ಮೆಣಸಲ್ಲೂ ಅಷ್ಟೇ ರಕ್ತವನ್ನು ನೀರು ಮಾಡುವಂತಹ ಅಂಶ ಇರೋದ್ರಿಂದ ಒಂದು ನಮ್ಮ ಒಂದು ಕೈಕಾಲು ಜೋಮುಗಳು ಕಡಿಮೆ ಆಗ್ತಾ ಬರ್ತವೆ. ಈ ಒಂದು ಕಷಾಯವನ್ನು ನಾವು ಪ್ರತಿನಿತ್ಯ ಒಂದು 21 ದಿನಗಳ ಕಾಲ ನಾವು ಸೇವಿಸೋದರಿಂದ ಎಂಥದ್ದೇ ಒಂದು ನರ ದೌರ್ಬಲ್ಯ ಇದ್ರೂ ಸಹ ವಾಸಿಯಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈಗ ಅದು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಒಂದು ಸ್ವಲ್ಪ ಒಂದು ಲೋ ಫ್ಲೇಮನ್ನು ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಇಡೋಣ. ನಾವು ಒಂದು 5ರಿಂದ 10 ನಿಮಿಷ ನಾವು ಅದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತದೆ. ಕುದಿಸಿದ ನಂತರ ಅದು ನುಗ್ಗೆ ಸೊಪ್ಪು ಕಲರ್ ಎಲ್ಲನೂ ಸಹ ಚೇಂಜ್ ಆಗ್ತಾ ಇದೆ ನೋಡಿ. ಈ ರೀತಿ ಚೇಂಜ್ ಆದಮೇಲೆ ನಾವು ಅದನ್ನು ಸ್ಟೌವನ್ನು ಒಂದು ಸ್ವಲ್ಪ ಹೊತ್ತು ಆಫ್ ಮಾಡಿ ಒಂದು 2 ನಿಮಿಷಗಳ ಕಾಲ ಒಂದು ಪ್ಲೇಟನ್ನು ಮುಚ್ಚಿ ಇಡಬೇಕು ನಾವು. ಆ ನಂತರ ನಾವು ಅದನ್ನು ಶೋಸ್ಕೋಬೇಕಾಗುತ್ತದೆ. ಇಷ್ಟೇ ಸ್ನೇಹಿತರೆ, ಈ ಒಂದು ಕಷಾಯವನ್ನು ಮಾಡೋದು ತುಂಬಾ ಸುಲಭ. ಮನೆಯಲ್ಲಿ ಒಂದು ನುಗ್ಗೆ ಸೊಪ್ಪಿದ್ದರೆ ಪ್ರತಿನಿತ್ಯನೂ ಸೇವಿಸ್ಬೋದು, ಇಲ್ಲಾಂದರೆ ನುಗ್ಗೆ ಸೊಪ್ಪಿನ ಪೌಡರನ್ನು ಸಹ ತೊಗೊಂಡು ಬಂದು ಸೇವಿಸ್ಬೋದು. ಆ ಒಂದು ಪೌಡರನ್ನು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದರೆ ನೀವು ಕಮೆಂಟಲ್ಲಿ ತಿಳಿಸಿದರೆ ಶೇರ್ ಮಾಡ್ತೀನಿ. ನೋಡಿ, ನುಗ್ಗೆ ಸೊಪ್ಪನ್ನು ಆ ಒಂದು ಕಷಾಯವನ್ನು ಶೋಸ್ಕೊಂಡ್ಮೇಲೆ ಈ ರೀತಿ ಕಲರ್ ಚೇಂಜ್ ಆಗಿದೆ. ಈ ನಂತರ ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪನೇ ಒಂದು ಚಿಟಿಕೆಯಷ್ಟು ನಾವು ಸೈಂಧವ ಲವಣವನ್ನು ಸೇರಿಸ್ಕೊಂಡು ನಾವು ಬಿಸಿ ಇರುವಾಗಲೇ ಸೇವಿಸಬೇಕು. ಈ ರೀತಿ ಸೇವಿಸಿದರೆ ಒಂದು 21 ದಿನಗಳ ಕಾಲ ಸೇವಿಸೋದ್ರಿಂದ ನಮ್ಮ ಒಂದು ನರ ದೌರ್ಬಲ್ಯದ ಸಮಸ್ಯೆಗಳು ದೂರ ಆಗ್ತವೆ. ನುಗ್ಗೆ ಸೊಪ್ಪಿನಲ್ಲಿ ಅನೇಕ ಒಂದು ವಿಟಮಿನ್ಸ್ಗಳು ಐರನ್ ಕಂಟೆಂಟು ಜಾಸ್ತಿ ಇದೆ ಇದರಲ್ಲಿ. ಇದು ಒಂದು BP ಮತ್ತು ಶುಗರನ್ನು ಒಂದು ಕಡಿಮೆ ಮಾಡೋದಕ್ಕೆ ಒಂದು ಉತ್ತಮ ರಾಮಬಾಣ ಅಂತ ಹೇಳ್ಬೋದು. ಕಣ್ಣಿನ ಸಮಸ್ಯೆಗೂ ಸಹ ಇದು ಒಂದು ನುಗ್ಗೆ ಸೊಪ್ಪಿನ ಕಷಾಯವನ್ನು ಕುಡಿಯೋದ್ರಿಂದ ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ರಕ್ತ ಕಡಿಮೆ ಇದ್ದರೆ, ಅನಿಮಿಯಾ ಇದ್ದರೆ ಅದು ಸಹ ಒಂದು ಸರಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಂದು ಎಲ್ಲ ರೀತಿಯಾದಂತಹ ಆರ್ಥರೈಟಿಸ್ ಸಮಸ್ಯೆ ಇದ್ದರೆ ಜಾಯಿಂಟ್ಸ್ ಪೇನ್ಗಳು ಸಹ ಕಡಿಮೆ ಆಗ್ತಾ ಬರ್ತವೆ ಈ ಒಂದು ಕಷಾಯವನ್ನು ಸೇವಿಸೋದ್ರಿಂದ. ಚರ್ಮದ ಸುಕ್ಕುಗಳು, ಕಲೆಗಳು ಸಹ ನಿವಾರಣೆ ಆಗ್ತವೆ. ಇದರಲ್ಲಿ ಕ್ಯಾಲ್ಶಿಯಮ್ಮು, ಪ್ರೋಟೀನು ಜಾಸ್ತಿ ಇದೆ. ನಾವು ವಾರಕ್ಕೆ ಒಂದು 2 ಬಾರಿ ಆದರೂ ಸಹ ಸೇವನೆಯನ್ನು ಮಾಡಬೇಕು ಇದನ್ನು. ಅಥವಾ ನಮ್ಮ ಮನೆ ಹತ್ರನೇ ನುಗ್ಗೆ ಸೊಪ್ಪಿದೆ ಅಂದರೆ ಪ್ರತಿನಿತ್ಯನೂ ಒಂದು 21 ದಿನಗಳ ಕಾಲ ಸೇವಿಸಿ, ನಂತರ ವಾರದಲ್ಲಿ 2 ಬಾರಿ ಸೇವಿಸಿ ಒಂದು ಉತ್ತಮವಾದಂತಹ ಒಂದು ಇದು ಒಂದು ಪರಿಹಾರ ಇದಕ್ಕೆ ಒಂದು ದೊರೆಯುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.